ನಮಸ್ಕಾರ ರೈತ ಬಂದವರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ನಾವು ಹೋದ ವರ್ಷ ಇಲ್ಲೇ borewell recharge ಮಾಡಿದ್ವಿ ಹೊಸದುರ್ಗ ತಾಲೂಕಲ್ಲಿ. ನಮ್ಮ ಮಂಜುನಾಥ್ ಸರ್ ಅವರು ಇಲ್ಲೇ ರೀಚಾರ್ಜ್ ಮಾಡಿಸ್ಕೊಂಡಿದ್ರು. ಬನ್ನಿ, ಈ borewell recharge ಮಾಡಿಸ್ಕೊಳ್ಳೋದ್ರಿಂದ ಅವರು ನೀರು ಯಾವ ಥರ ಬರ್ತಾಯಿದೆ ಬೋರ್ವೆಲ್ಲಲ್ಲಿ, ಕಡಿಮೆ ಆಗಿದ್ದು ಹೆಚ್ಚಾಗಿದ್ದು, ನಮ್ಮ ಪ್ರತ್ಯಕ್ಷ ಸಾಕ್ಷಿಯವರು ಇದ್ದಾರೆ. ಯಾಕಂದ್ರೆ ಬೋ ಪ್ರತಿಯೊಬ್ಬರು borewell recharge ಮಾಡಿಸ್ಕೊಳ್ಳೋದ್ರಿಂದ ಏನು ಅನುಕೂಲ ಇದೆ ಅನ್ನೋದ್ರ ಬಗ್ಗೆ ಅವ್ರ ಕಡೆಯಿಂದ ಕೇಳೋಣ. ಸರಿ ವೀಕ್ಷಕರೇ, ಬನ್ನಿ ಅವ್ರು ಮಾತಾಡ್ಸೋಣ. ಹಾಂ ಸರ್, ನಮಸ್ಕಾರ ಸರ್.
ನಮಸ್ತೆ,
ಹಾಂ ಸರ್, ತಮ್ಮ ಹೆಸರು ಹೇಳ್ರಿ?
ನಾನು ಡಾಕ್ಟರ್ ಮಂಜುನಾಥ್ ಅಂತ, ಇಲ್ಲಿ ಹೊಸದುರ್ಗ ತಾಲೂಕು ಕೊಂಡಾಪುರ ಅಂತ ಗ್ರಾಮ.
ಹಾಂ ಓಕೆ. ಹಾಂ ಹಾಂ ಸರ್.
ಇಲ್ಲಿ ನಾವು ಲಾಸ್ಟ್ ಇಯರ್ ಹಿಂಗೆ ಊರಲ್ಲಿ ತೋಟ ಮಾಡಬೇಕು ಅಂತ ಹಿಂಗೆ ಸ್ವಲ್ಪ ನಮ್ಮ ತಂದೆಯವರು ಹೇಳಿದಾಗ ನಾವು borewell ಹಾಕ್ಸಿದ್ವಿ.
ಹ್ಞೂ ರೀ.
ಎರಡು borewell ಹಾಕ್ಸಿದ್ವಿ, ಅಲ್ಲೊಂದು ಇಲ್ಲೊಂದು. ನೀರು ಓಕೆ, ಸಾಧಾರಣ ಸ್ವಲ್ಪ ಕಡಿಮೆ ಬಿದ್ದಿತ್ತು.
ಹ್ಞೂ ಹ್ಞೂ ರೀ.
ಸೊ ಬೇರೆಯವರು ಜನಗಳೆಲ್ಲ ಇಷ್ಟು ನೀರಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ,
ಹ್ಞೂ ಹ್ಞೂ
ಕಷ್ಟ ಆಗುತ್ತೆ ಅಂತ ಹೇಳಿದರು. ಬಟ್ ನಾನು ಆದರೂ ನೀರನ್ನು ಮಿತವ್ಯಯದಲ್ಲಿ ಕಡಿಮೆ ಪ್ರಮಾಣದಲ್ಲಿ ಕೊಟ್ಟು ಮಾಡೋಣ, ಮತ್ತು ಈ ಥರ ಏನಾದರೂ ಟೆಕ್ನಾಲಜಿ ಯೂಸ್ ಮಾಡಿ borewell ದು underground source of water level ಜಾಸ್ತಿ ಮಾಡೋಣ ಅಂತ ಹೇಳಿ ನಾನು ಯೋಚನೆ ಮಾಡಿಬಿಟ್ಟು ತೋಟ ಮಾಡಿದೆ.
ಹ್ಞೂ ಸರ್. ಹ್ಞೂ
ನೋಡಿ, ಅಡಿಕೆ ಹಾಕಿದ್ದೀವಿ.
ಹೌದು ಸರ್, ಹೌದು.
ಅಡಿಕೆ ಜೊತೆ ಈಗ ಪಪಾಯ ಕೂರಿಸಿದ್ದೀವಿ.
ಹ್ಞೂ ಸರ್, ಹ್ಞೂ ಸರ್.
ಸೊ ಇದು borewell ಆದಮೇಲೆ ನೀರು ಕಡಿಮೆ ಇತ್ತು. ನಾನು borewell recharge ಮಾಡಿಸ್ಬೇಕು, ಇದು ಮಾಡಿಸಿದ್ರೆ ಅನುಕೂಲ ಆಗುತ್ತೆ ಅಂತ ನಾನು ತುಂಬ ಜನಕ್ಕೆ ಕಾಂಟ್ಯಾಕ್ಟ್ ಮಾಡಿದೆ.
ಹ್ಞೂ ಸರ್. ಹ್ಞೂ ಸರ್.
ನಾವೇ ಸ್ವಂತ ಮಾಡಿಸೋಣ ಅಂತಲೂ ಯೋಚನೆ ಮಾಡಿದೆ. ಬಟ್ಟು ಬೇರೆ ಕೆಲವರು ಪ್ರೈವೇಟ್ ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಸ್ವಲ್ಪ ಅವ್ರದ್ದು ಅವ್ರ ಅಕ್ಸೆಸಿಬಿಲಿಟಿ ಮತ್ತು ಕಾಸ್ಟು ತುಂಬ ಸ್ವಲ್ಪ ಜಾಸ್ತಿ ಇತ್ತು. ಮತ್ತು ನಾನು by luck Sankalpa foundation, save Indian ಫಾರ್ಮರ್ಸ್ದು Sankalpa foundation ಅವ್ರದ್ದು ಕಾಂಟ್ಯಾಕ್ಟ್ ಮಾಡಿದೆ. ತುಂಬ ರೀಸನೇಬಲ್ ಆಗಿ ತುಂಬ ಚೆನ್ನಾಗಿ ಮಾಡಿಕೊಟ್ರು.
ಹ್ಞೂ
ಈ ಥರ ಮಾಡಿದ್ದಾರೆ. ಇದು ಮಾಡಿ ಆದಮೇಲೆ ತುಂಬ ಮಳೆ ನೀರು ಬಂದಿದ್ದು ಈ ಕಡೆಯಿಂದ ಬಂದಿದ್ದೆಲ್ಲ ಇಲ್ಲಿ ಬರುತ್ತೆ.
ಹ್ಞೂ ಸರ್.
ಇಲ್ಲಿ ಕ್ಯಾಚ್ಮೆಂಟ್ ಮಳೆ ಬರೋದು ಮಾಡಿದ್ದೀವಿ.
ಹ್ಞೂ ಸರ್.
ಇದು borewell ಲು ಕೇಸಿಂಗ್ ಸುತ್ತ ಒಂದು ರಿಂಗ್ ಹಾಕಿದ್ದಾರೆ, ಅದ್ರ ಪಕ್ಕದಲ್ಲಿ ಇನ್ನೊಂದು ರಿಂಗು.
ಹ್ಞೂ ಸರ್. ಹ್ಞೂ ಸರ್.
ಇದು ಟ್ವಿನ್ ರಿಂಗ್ ಟೆಕ್ನಾಲಜಿ ಅಂತ ಮಾಡ್ತಾರೆ ಅವರು.
ಓಕೆ ಓಕೆ.
ಇಲ್ಲಿ ಇದು ಸ್ಟೋರೇಜ್ ಪಿಟ್.
ಹ್ಞೂ ಸರ್.
ನಾವು ಸ್ವಲ್ಪ ಕಡಿಮೆ ಮಾಡ್ಕೊಂಡ್ವಿ, ten into ten into ten.
ಹ್ಞೂ ಸರ್.
So ಇಲ್ಲಿ ಬಂದಿದ್ದು ಮಳೆ ನೀರು ಈ ಕಡೆ ಬಂದಿದ್ದು ಡೌನಲ್ಲಿರೋದ್ರಿಂದ ಇಲ್ಲಿ ಬರುತ್ತೆ ನೀರು, ಇದಕ್ಕೆ ಬರುತ್ತೆ.
ಹ್ಞೂ ಸರ್. ಓಕೆ. ಹಾಂ ಹಾಂ.
ಸೊ ಅದ್ರಲ್ಲಿ ಬಂದಿದ್ದು ಅಲ್ಲಿಂದ ಈ ಈ ಪ ಸೆಕೆಂಡ್ ಸೆಕೆಂಡ್ ಕೇಸಿಂಗ್ ಹಾಕಿರೋ ಇದಕ್ಕೆ ಬಂದು ಅಲ್ಲಿಂದ ಇಲ್ಲಿಗೆ ಹಿಂಗುತ್ತೆ.
ಪೈಪ್ ಮುಖಾಂತರ ಬರ್ತದೆ ಸರ್. ಹಾಂ, ಫಿಲ್ಟರ್ ಹೋಗುತ್ತೆ.
ಸೊ ಮಳೆ ಬಂದಾದಮೇಲೆ ಒಂದು ಟೂ ಡೇಸ್ ನೀರು ಸ್ಟೋರ್ ಇರುತ್ತೆ. ಟೂ ಡೇಸಲ್ಲಿ ಎಲ್ಲ ಹಿಂಗೆ ಹೋಗುತ್ತೆ.
ಹ್ಞೂ ಹ್ಞೂ
ನಾವು ಕೇಳ್ಬೋದು ನೀರು, ಮಳೆ ನೀರು ಜೋರಾಗಿ ಅದು ಒಳಗಡೆ ಹೋಗೋದನ್ನ ಕೇಳ್ಬೋದು. ನಾನು ವಿಡಿಯೋ ಇದೆ, ಅದನ್ನು ಕಳಿಸ್ತೀನಿ, ನೀವು ಅಟ್ಯಾಚ್ ಮಾಡಿ ಇದಕ್ಕೆ.
ಸೌಂಡ್ ಕೇಳುತ್ತೆ. ಹಾಂ, ಓಕೆ ಸರ್, ಓಕೆ.
ಓಕೆ, ಮತ್ತೆ
ಮತ್ತು ಸರ್, ಈಗ ಈ borewell recharge ಮಾಡಿಸೋ ಮುಂಚೆ ನೀರು ಎಷ್ಟು ಬರ್ತಾಯಿದೆ, ಎಷ್ಟು ಇಂಚ್ ಬರ್ತಾಯಿದೆ ಸರ, ಹೇಗೆ?
ನೀರು ಇವರೇ ನಾನು borewell recharge ಮಾಡಿಸಿದ್ಮೇಲೆ ಎರಡು ಮಳೆ ಬಂದಿದೆ.
ಹಾಂ ಹಾಂ
ಬಟ್ borewell ಇವಾಗಲೂ ಚೆನ್ನಾಗಿ ಹೊಡಿತಾ ಇದೆ.
ಅಲ್ಲ ಸರ್, borewell recharge ಮಾಡಿಸೋ ಮುಂಚೆ ನೀರು ಯಾವ ಪ್ರಮಾಣದಲ್ಲಿತ್ತು, ಇವಾಗ ಇದು ಮಾಡಿಸಿದ ಮೇಲೆ ನಿಮಗೆ ಔಟ್ಪುಟ್ ಹೆಂಗೆ ಬಂದಿದೆ?
ಹಾಂ, ಓಕೆ, ಇಂಪ್ರೂವ್ ಇದೆ, ಇಂಪ್ರೂವ್ ಇದೆ, ಇಂಪ್ರೂವ್ ಇದೆ.
ಇಂಪ್ರೂವ್ಮೆಂಟ್ ಇದೆ ಅಲ್ವಾ?
ಡೇಸ್ವರೆಗೂ ಕುಡಿಯುತ್ತೆ. ಒಂದ್ಸಲ ಒಂದು ಒಳ್ಳೆ ಮಳೆ ಬಂತಂದರೆ ಇದೆಲ್ಲ ಫಿಲ್ ಆಗಿಬಿಟ್ಟು ಟೂ ಡೇಸ್ವರೆಗೂ ನೀರು ಕುಡಿತಾ ಇರುತ್ತೆ ಇದು.
ಹ್ಞೂ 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 ಓಕೆ ಓಕೆ
ಸೊ ಅದನ್ನು ನಾವು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದು ಕಳಿಸ್ತೀನಿ.
ಹಾಂ ಹಾಂ
ಒಳಗಡೆ ಅದು ನೀವು ಹೋಲ್ ಹೋಲ್ಸ್ ಮಾಡಿದ್ದೀರಲ್ಲ, ಅದರೊಳಗಡೆ ನೀರು ಹೋಗೋದು.
ಹಾಂ ಹಾಂ ಸರ್.
ಸೊ ಟೂ ಡೇಸ್ವರೆಗೂ ಕುಡಿಯುತ್ತೆ ಅದು.
ಓಕೆ ಓಕೆ
ನಾನು ಇದು ಎಷ್ಟು ಮೋಸ್ಟ್ಲಿ ಒಂದು ಟೆನ್ ತೌಸಂಡ್ ಲೀಟರ್ ಕೆಪಾಸಿಟಿ ಇದೆ.
ಹಾಂ ಸರ್.
ಮತ್ತು ಇದಲ್ಲದೆ ಮೇಲ್ಗಡೆ ಸುತ್ತ ಒಂದು ಟೆನ್ ತೌಸಂಡ್ ಇರುತ್ತೆ. ಸೊ ಟ್ವೆಂಟಿ ತೌಸಂಡ್ ಲೀಟರ್ಸ್ನ ಇನ್ನು ಒನ್ ಆರ್ ಟೂ ಡೇಸ್ ನೀರು ಹೋಗುತ್ತೆ.
ಹಾಂ,
ಸೊ ಆ ಟ್ವೆಂಟಿ ತೌಸಂಡ್ನ ನಾವು ತೆಗೆಯೋದು ಎಷ್ಟು ದಿನ ಅಂತ ಕ್ಯಾಲ್ಕುಲೇಟ್ ಮಾಡಿದ್ರೆ, ಒಂದು ಒಳ್ಳೆ ಮಳೆ ಬಂದರೆ ಆಲ್ಮೋಸ್ಟು ಡೈಲಿ ನಾವು borewell ಸ್ಟಾರ್ಟ್ ಮಾಡಿದ್ರೆ ಒಂದು ತರ್ಟಿ ಟು ಫಾರ್ಟಿ ಡೇಸ್ ಓಡಿಸೋವಷ್ಟು ನೀರು ಒಂದು ಒಂದು ಮಳೆಯಲ್ಲಿ ನಮಗೆ ಸ್ಟೋರ್ ಆಗುತ್ತೆ borewell ಒಳಗೆ.
ನೀರು ಹೋಗುತ್ತೆ. ಹಾಂ ಹಾಂ ಸ್ಟೋರ್ ಆಗುತ್ತೆ. ಹಾಂ, ಓಕೆ ಸರ್, ಓಕೆ. ಇದು ಮಾಡಿಸಿದ ಮೇಲೆ ನಿಮ್ಗೆ ಅನುಕೂಲ ಆಗಿದೆ.
ಹೌದೌದು.
ಸರ್, ಈಗ ಬೇರೆಯವರು ಈಗ ಒಂದು ಬೋರ್ ಇದು ನೀರು borewell ನೀರು ಕಡಿಮೆ ಆಯ್ತಪ್ಪ, ಇನ್ನೊಂದು borewell ಹೊಡೆಸ್ತಿರ್ತಾರೆ, ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ?
ಹಾಂ ಹಾಂ
ಇನ್ನೊಂದು borewell ಕೊಡಿಸ್ತಾರೆ ಅವರು.
ಅದೇ ನಾನು ಹೇಳೋದು. ಇಲ್ಲಿ ನಮ್ಮವ್ರು, ನಾನು ಆ್ಯಕ್ಚುಲಿ ನಾನು ನಿಮಗೆ ನಾನು ಈ ಥರ ಜನಗಳಿಗೆ ಹಾಕ್ಸಿ ಅನುಕೂಲ ಆಗುತ್ತೆ ಅಂತ ಹೇಳಲಿಕ್ಕೆ ನಾನು ಒಂದು ಮೆಸೇಜ್ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಏನಪ್ಪ ಅಂದರೆ, ಸುಮ್ಮನೆ ಇನ್ನೊಂದು borewell ಹಾಕ್ಸೋದ್ಕಿಂತ ಇರೋ borewell ಅದರಲ್ಲಿ ನೀರಿದ್ದರೆ, ಗ್ಯಾಪ್ಸ್ ಇದ್ದರೆ ಇದು ಮಾಡಿಸಿದ್ರೆ ಇನ್ನೊಂದು borewell ಕಿಂತ ಇದು ವೆರಿ ವೆರಿ ಬೆಟರ್, ತುಂಬ ಒಳ್ಳೆ alternative.
ಹ್ಞೂ ಸರ್. ಹ್ಞೂ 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 ಹಾಂ, alternative. Okay sir, okay. But borewell recharge ಮಾಡಿಸೋದ್ರಿಂದ ನಿಮ್ಗೆ ತುಂಬ ಅನುಕೂಲ ಆಗಿದೆ ರೀ.
ಹೌದು, ಹೆಲ್ಪ್ ಆಗುತ್ತೆ, ಖಂಡಿತ ಹೆಲ್ಪ್ ಆಗುತ್ತೆ.
ನೀರಿಂದು ಗ್ರೌಂಡ್ ಟೇಬಲ್ ಕೂಡ ಇಂಪ್ರೂವ್ಮೆಂಟ್ ಆಗಿದೆ.
ರೈತರು ಎಲ್ಲರೂ ಇದನ್ನು ಯೂಸ್ ಮಾಡ್ಕೋಬೇಕು. ಯಾಕೆಂದರೆ ನಾವು ಹೊರಗಡೆ ನಾನು ಲಾಸ್ಟ್ ಇಯರು ನಾನು ಸ್ವಂತ ದುಡ್ಡಲ್ಲಿ ಮಾಡಿಸಿದ್ದು ಅರವತ್ತೆರಡುವರೆ ಸಾವಿರ ಖರ್ಚಾಗಿತ್ತು.
ಹ್ಞೂ ಓ, ಇದಕ್ಕೆ ಹೌದು ಸರ್, ಹೌದು ಹೌದು.
ಹೌದು, ಈ ಸಂಕಲ್ಪ ಫೌಂಡೇಶನ್ ಕಡೆಯಿಂದ ಜಸ್ಟ್ ನೀವು ಒಂದು ಲೋಡ್ ಜಲ್ಲಿ, ಒಂದು ಲೋಡು ಇದು ಯಾವುದು ಕಾಡ್ಗಲ್ ಕೊಡಿಸಿದ್ರೆ ಜಸ್ಟ್ ಒಂದು ಫೈವ್ ಸಿಕ್ಸ್ ತೌಸಂಡ್ ಖರ್ಚಾಗುತ್ತೆ ನಿಮಗೆ.
ಕಾಡುಗಲ್ಲು ಮತ್ತು ಸಿಕ್ಸ್ ಎಮ್ ಎಮ್ ಬೇಕಾಗುತ್ತೆ.
ಅಷ್ಟು ಕೊಡಿಸಿದ್ರೆ ನಿಮಗೆ ಅರವತ್ತು ಸಾವಿರ ರೂಪಾಯಿಂದು ಜಸ್ಟ್ ಐದಾರು ಸಾವಿರದಲ್ಲಿ ನಡೆಯುತ್ತೆ, ನೈಂಟಿ ಪರ್ಸೆಂಟ್ ಸೇವ್ ಆಗುತ್ತೆ.
ಹೌದು. ಹ್ಞೂ ಹ್ಞೂ
ಸೊ ನೀವು ಈ ಸಂಕಲ್ಪ ಫೌಂಡೇಶನ್ ಕಡೆಯಿಂದ ಮಾಡಿಸಿದ್ರೆ ರೈತರಿಗಂತೂ ತುಂಬ ಅನುಕೂಲ.
ಸೇವ್ ಆಗುತ್ತೆ ತುಂಬ.
ಯಾಕೆಂದರೆ ಎಲ್ರಿಗೂ ಸ್ವಂತ ಐವತ್ತರವತ್ತು ಸಾವಿರ ಖರ್ಚು ಮಾಡಿಸಿ ಮಾಡ್ಸೋಕ್ಕಾಗೋದಿಲ್ಲ, ಮತ್ತು ಯಾರೂ ತ ಇದು ಮಾಡೋದಿಲ್ಲ.
ಹಾಂ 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 ಹೌದು ಹೌದು.
ಸೊ ನಿಮ್ಮ ಸಪೋರ್ಟ್ ಇದೆ, ನಿಮ್ಮ ಟೆಕ್ನಿಕಲ್ ಸಪೋರ್ಟ್ ಇದೆ, ಮ್ಯಾನ್ ಪವರ್ ಸಪೋರ್ಟ್ ಇದೆ, ಫೈನಾನ್ಷಿಯಲ್ ಸಪೋರ್ಟ್ ಇರೋದ್ರಿಂದ ಇದನ್ನು ರೈತರು ಉಪಯೋಗ ಮಾಡಿಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಓಕೆ ಸರ್, ಓಕೆ. ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ ಸರ್ ನಿಮಗೆ.
Thank you.
ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಮಂಜುನಾಥ್ ಸರ್ ಅವರು ಹೋದ ವರ್ಷ ಮಾಡಿಸ್ಕೊಂಡಿದ್ರು borewell recharge. ನಾವು ಬಂದು ಮಾಡಿದ್ವಿ. ಸಂಕಲ್ಪ ರೂರಲ್ ಅರ್ಬನ್ ಸೊಸೈಟಿ ಸಂಸ್ಥೆಯಿಂದ ಬಂದಿದ್ದು ಮಾಡಿದ್ವಿ. ಇದನ್ನು ಟ್ವಿನ್ ರಿಂಗ್ ಮೆಥಡ್ ಅಂತಂದು ಸಿಕಂದರ್ ಮೀರಣ್ಣಕ್ಕವರು ಇದನ್ನು ಕಂಡುಹಿಡಿದಿದ್ದಾರೆ. ಏನಪ್ಪ ಅಂದ್ರೆ ಪ್ರತಿಯೊಬ್ಬರು ಈ ಥರ borewell recharge ಮಾಡಿಸ್ಕೊಳ್ಳಿ, ನಿಮಗೂ ತುಂಬ ಅನುಕೂಲ ಆಗುತ್ತೆ. ಸರಿನಾ? ಇನ್ನೊಂದು borewell ಕೊಡಿಸೋ ಬದಲು ಇದಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರಪ್ಪ ಅಂದರೆ ತುಂಬ ಅಂದರೆ ನಿಮ್ಮ ಅದು ಮಾಡಿಸಿದ ಮೇಲೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ನಾವು ಹೇಳೋದಕ್ಕಿಂತ ನಿಮಗೆ ಗೊತ್ತಾಗುತ್ತೆ.
Yes, ಹೌದು.
ಇದು ಅದಕ್ಕೋಸ್ಕರ ನಮ್ಮ ಹಾಂ ಹಾಂ ಹಾಂ
ಏನಂದರೆ ಸ್ವಲ್ಪ ಡೌನಲ್ಲಿ ಇರಬೇಕು ಅದು. ಮಳೆ ನೀರು ಬ ಸ್ವಲ್ಪ ಹರಿದು ಬರುವಷ್ಟು ಕ್ಯಾಚ್ಮೆಂಟ್ ಏರಿಯಾ ಬೇಕಲ್ವ. ಫುಲ್ ಅಪ್ಪಲ್ಲಿದ್ದರೆ ಮಾಡ್ಸೋಕ್ಕೆ ಬರೋದಿಲ್ಲ, ಸ್ವಲ್ಪ ಡೌನಲ್ಲಿರಬೇಕು.
ಕ್ಯಾಚ್ಮೆಂಟ್ ಏರಿಯಾ ಬೇಕು. ಹೌದು ಹೌದು ಹೌದು.
ಅಟ್ಲೀಸ್ಟ್ ಒಂದು ಹಂಡ್ರೆಡ್ ಮೀಟರ್ಸ್ ಡೌನಲ್ಲಿದ್ದರೆ ಆ ಅಲ್ಲಿಂದ ಹರ್ಕೊಂಬರೋ ನೀರನ್ನ ಸ್ಟೋರ್ ಮಾಡಿ ಅದಕ್ಕೆ ಬಿಡ್ಬೋದು.
ಹಾಂ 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 ಸ್ಟೋರ್ ಮಾಡಿ ಮಾಡ್ಬೋದು.
ಹಾಂ
ಈ ಥರ ನೋಡಿ, ಹೋದ ವರ್ಷ ಇವ್ರು ಮಾಡಿಸಿದ್ರಲ್ಲ, ಸ್ವಂತ ಖರ್ಚಲ್ಲಿ ಮಾಡಿಸಿದ್ರು ಇವರು.
ಹ್ಞೂ
ಒಂದು ಅರವತ್ತು ಸಾವಿರ ರೂಪಾಯಿ ಅವ್ರಿಗೆ ಖರ್ಚು ಬಂದಿತ್ತು.
ಹೌದು, ಅರವತ್ತೆರಡುವರೆ ಸ್ವಲ್ಪ ನಾನು ಸ್ವಲ್ಪ ಜಾಸ್ತಿ ಆಯಿತು.
ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೂವತ್ತೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಹಾಂ, ಸ್ವಲ್ಪ ದೊಡ್ಡದಾಗಿ ಮಾಡಿಸಿ ಸ್ವಲ್ಪ ಜಾಸ್ತಿ ಆಯಿತು.
ಸ್ವಲ್ಪ ಜಾಸ್ತಿ ಗುಂಡಿ ಗಿಂಡಿ ತೆಗೆದಿದ್ರಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಆಯಿತು.
ಹ್ಞೂ,
ಸರಿ ಇರಲಿ. ಮತ್ತು ಈಗ ನೋಡಿ, ಈ ವರ್ಷ ಇವರು ಚೆನ್ನಾಗಾಗಿರೋದ್ರಿಂದ ನಮ್ಮ ಸೇವ್ ಇಂಡಿಯನ್ ಫಾ ಹಾಂ ಇನ್ನೊಂದು borewell ಇವರೇ ಮಾಡಿಸ್ಕೊತಾ ಇದ್ದಾರೆ ಈಗ.
ಇನ್ನೊಂದು borewell ಗೆ ನಾವೀಗ ಮಾಡ್ಸೋಕ್ಕೆ ಕರೆಸಿದ್ದೀವಿ ಇವ್ರನ್ನ. ಹಾಂ, ಈ ಥರ.
ನಾವು ಅದನ್ನು ಏನು ಮಾಡ್ತಾ ಇದ್ದೀವಿ ಅಂದರೆ, ಸೇವ್ ಇಂಡಿಯನ್ ಫಾರ್ಮರ್ ಅವರು ಫಂಡ್ ಕೊಡ್ತಾಯಿದ್ದಾರೆ, ಆ ಫಂಡ್ ಥ್ರೂ ಇಲ್ಲಿ ಮಾಡಿಸ್ತಾ ಇದ್ದೀವಿ.
ಹ್ಞೂ,
ಸೇವ್ ಇಂಡಿಯನ್ ಫಾರ್ಮರ್ದವ್ರಿಗೆ ತುಂಬ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ಸಂಕಲ್ಪ ರೂರಲ್ ಸೊಸೈಟಿಯವರಿಗೂ.
ಹೌದು, save in save Indian farmers ಡೋನರ್ಸ್ ಫೌಂಡೇಶನ್ಗೆ ಮತ್ತು ನಿಮ್ಮದು ಸಂಕಲ್ಪ ಫೌಂಡೇಶನ್ನ ಇವರಿಗೆ ನಮ್ಮ ರೈತರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ಹ್ಞೂ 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 ಸರಿನಾ ವೀಕ್ಷಕರೇ, ಇದೇ ಥರ ನಾವು ಒಳ್ಳೊಳ್ಳೆ ವೀಡಿಯೋಸ್ಗಳು ಹಾಕ್ತಾ ಇರ್ತೀವಿ. ಈ ಥರ ವೀಡಿಯೋಸನ್ನು ರೈತರಿಗೆ ಶೇರ್ ಮಾಡಿ. ಮತ್ತು ನೀವು ನಮ್ಮ ನಂಬರ್ ಹಾಕಿರ್ತೀವಿ, ನಮ್ಮ ಸರ್ ನಂಬರ್ ಹಾಕಿರ್ತೀವಿ, ಅವ್ರು ಕಾಂಟ್ಯಾಕ್ಟ್ ಮಾಡಿ. ಎಲ್ಲಾದರೂ ಈಗ ನಮ್ಗೆ ಹೊಸದುರ್ಗ, ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಲ್ಲಿ ಕೊಟ್ಟಿದ್ದಾರೆ, ಒಂದು ಇಪ್ಪತ್ತು borewell ಮಾಡೋಕ್ಕೆ ರೀಚಾರ್ಜ್ ಮಾಡೋಕ್ಕೆ ಕೊಟ್ಟಿದ್ದಾರೆ, ಈಗ ಫಂಡ್ ಕೊಟ್ಟಿದ್ದಾರೆ ಸೇವ್ ಇಂಡಿಯನ್ ಫಾರ್ಮರ್ದು. ಮತ್ತು ನಿಮ್ಮ ತಾಲೂಕಲ್ಲಿ ಯಾರು ಇದ್ರಪ್ಪ ಅಂದರೆ ನಂಬರ್ ಸೇವ್ ಮಾಡ್ಕೊಂಡಿರಿ ನಮ್ಮ ಸರ್ದು. ಫೋನ್ ಮಾಡಿದರೆ ನಾವು ನಿಮ್ಮ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಮ್ಮ ಫ ನಾ ಹಾಂ ಅನುಕೂಲ ಆಗುತ್ತೆ ನಿಮಗೆ, ರೈತರಿಗೆ ಒಂದು ಅನುಕೂಲ ಆಗುತ್ತೆ.
ನಿಮ್ಮ ನಿಮ್ಮದೇ ನಿಮ್ಮದು ಕೊಟ್ಬಿಡಿ. ಹಾಂ,
ಇನ್ನು ಇಲ್ಲಾಂದರೆ ನೀವು ಸ್ವಂತ ಖರ್ಚಲ್ಲಿ ಮಾಡಿಸ್ಕೊಂಡಿದ್ರೆ ಅದು ಅನುಕೂಲನೇ, ಸರಿನಾ?
ಸ್ವಂತ ಕ ಅಲ್ಲ, ಸ್ವಂತ ಖರ್ಚಲ್ಲಿ ಮಾಡಿಸೋದ್ಕಿಂತ ಯಾಕೆ ನಿಮ್ಮ ಫೌಂಡೇಶನಿಂದ ಹೆಲ್ಪ್ ಇರೋದ್ರಿಂದ ನೀವು ಹೆಲ್ಪ್ ತೊಗೊಂಡ್ರೆ ನಿಮಗೆ ಎಲ್ಲ ಟೇ ಮತ್ತು ಎಲ್ಲ ನೀಟಾಗಿ ಹೇಳ್ಕೊಡ್ತಾರೆ, ಹೇಳಿ ಅವರೇ ಬಂದು ಮಾಡ್ತಾರೆ.
ಹ್ಞೂ ಹಾಂ, ಫೌಂಡೇಶನ್ ಥ್ರೂ ಮಾಡಿದರೆ ನಿಮ್ಗೊಂದು ದುಡ್ಡು ಉಳಿಯುತ್ತೆ. ಹ್ಞೂ ಹಾಂ
ತುಂಬ ಸೇವ್ ಆಗುತ್ತೆ. ಸ್ವಂತ ಮಾಡಿಸೋದು ಕಷ್ಟನೇ ಸ್ವಲ್ಪ, ಮಾಡಿಸ್ಬೋದು, ಬಟ್ ಸ್ವಲ್ಪ ಕಷ್ಟ.
ಹಾಂ ಸ್ವಲ್ಪ ಕಷ್ಟ.
ಇವ್ರು ತೊಗೊಂಡ್ರೆ ಫುಲ್ ಈಸಿನೇ ಎಲ್ಲ.
ಹಾಂ ಹಾಂ ಸರಿನಾ ವೀಕ್ಷಕರೇ, ಈ ಥರ ಒಳ್ಳೊಳ್ಳೆ ವೀಡಿಯೋಸ್ನ ರೈತರಿಗೆ ಶೇರ್ ಮಾಡಿ, ಅವ್ರಿಗೊಂದು ಅನುಕೂಲ ಆಗುತ್ತೆ.
ಹಾಂ,
ಮತ್ತು ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.
thank you.